ಬಿಜೆಪಿಯವರು ಒಂದಲ್ಲ ಒಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಯಾವ ವಿಚಾರ ಒಪ್ಪಿಕೊಂಡಿದ್ದಾರೋ ಅದರ ಬಗ್ಗೆ ಚರ್ಚೆ ಮಾಡ್ತಾರೆ ಮತ್ತು ಅವರ ಕಾರ್ಯಕರ್ತರಲ್ಲಿ ಆ ವಿಚಾರ ನಾವು ಇಲ್ಲ ಅಂತ ಹೇಳ್ತಾರೆ ಅಂದ್ರೆ ದ್ವಂದ್ವ ನೀತಿ ಇದೆ ಅವರ ಒಂದು ಕಡೆ ಭಾರತ ದೇಶದ ಸಂವಿಧಾನವನ್ನ ಒಪ್ಪಿಕೊಳ್ತೇವೆ ಹೇಳಿ ಭಾರತೀಯ ಜನತಾ ಪಾರ್ಟಿ ತಮ್ಮ ಪ್ರಣಾಳಿಕೆ ತಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಒಪ್ಪಿಕೊಳ್ತಾರೆ ಅದರಲ್ಲಿ ಸೆಕ್ಯುಲರಿಸಂ ಅನ್ನ ಬಹಳ ಚೆನ್ನಾಗಿ ಬರೀತಾರೆ ಸೆಕ್ಯುಲರಿಸಂ ಅಂತ ಹೇಳ್ತಾರೆ ಹೊರಗಡೆ ಬಂದು ಅವರ ಪಕ್ಷದ ನಾಯಕರು ಮಾಜಿ ಸಚಿವರು ಸಂಸತ್ ಸದಸ್ಯರು ನಾವು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೇವೆ ನೀವು ಏನ್ ತಿದ್ದುಪಡಿ ಹೇಳಿ ಏನ್ ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು ತಿದ್ದುಪಡಿ ಮಾಡಿ ಹೊರಟದ್ದು ಸಂವಿಧಾನದ ಯಾವ ಭಾಗ ಒನ್ ವೇ ಯು ಆರ್ ಅಕ್ಸೆಪ್ಟಿಂಗ್ ಇನ್ ಯುವರ್ ಕಾನ್ಸ್ಟಿಟ್ಯೂಷನ್ ರೀಸೆಲ್ ಇನ್ ಅದರ್ ವೇ ಯು ಆರ್ ಟೆಲಿಂಗ್ ದಟ್ ಯು ವಾಂಟ್ ನಾಲ್ನೂರು ಜನರ ಲೋಕಸಭಾ ಸದಸ್ಯರ ಬೆಂಬಲ ಬೇಕು ಮೂರನೇ ಎರಡನೇ ಭಾಗ ಸ್ಟೇಟ್ಗಳು ಅಧಿಕಾರದಲ್ಲಿ ಇರಬೇಕು ರಾಜ್ಯಸಭೆಯಲ್ಲಿ ಮೆಜಾರಿಟಿ ಬೇಕು ನಾವು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಬೇಕು ಅಂತ ಹೇಳ್ತೀವಿ ಇನ್ನೊಂದು ಕಡೆ ಹೇಳ್ತಾರೆ ಅದು ಸ್ಟೇಟ್ಮೆಂಟು ನಾವು ಒಪ್ಪುದಿಲ್ಲ ಅದು ವೈಯಕ್ತಿಕ ಅವರದು ಅಂತ ಹೇಳ್ತಾರೆ ನಾನು ಕೇಳುವ ವೈಯಕ್ತಿಕ ಹೇಗೆ ಆಗ್ತದೆ ಅದು ವೈಯಕ್ತಿಕ ಹೇಗೆ ಆಗ್ತದೆ ಒಬ್ಬ ಪಕ್ಷದ ಎಂಪಿ ಪಕ್ಷದ ದೇಶದ ಮಂತ್ರಿ ಸ್ಥಾನದಲ್ಲಿ ಕೆಲಸ ಮಾಡಿದವರು ನಾಯಕರು ಈಗ ಅವರು ಕೊಟ್ಟ ಸ್ಟೇಟ್ಮೆಂಟ್ ಇಲ್ಲಿ ಒಂದು ಕಡೆ ಅದು ನಮ್ದಲ್ಲ ಅಂತ ಹೇಳ್ತಾರೆ ವ್ಯಕ್ತಿತ್ವ ಏನು ಹೇಳೋದಿಲ್ಲ ಕಾರ್ಯಕರ್ತರಲ್ಲಿ ನಾವು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ತೇವೆ ಅಂತ ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಅವರಿಗೆ ಮೆಸೇಜ್ ಅನ್ನು ಕೊಟ್ಟು ದ್ವಂದ್ವ ಎಂಬಿಸ್ತಾರೆ ಇದು ಅನಂತಕುಮಾರ್ ಹೆಗ್ಡೆಯ ವೈಯಕ್ತಿಕ ಸ್ಟೇಟ್ಮೆಂಟ್ ಅಲ್ಲ ದಿಸ್ ಈಸ್ ದಿ ಇನ್ನರ್ ಡಿಸಿಷನ್ ಆಫ್ ದಿ ಬಿಜೆಪಿ ಪಾರ್ಟಿ ಅಂಡ್ ಆಲ್ಸೋ ದಿ ಆರ್ ಎಸ್ ಎಸ್ ಡೈರೆಕ್ಷನ್ ಜನ ಉಗಿತಾರೆ ಅಲ್ಲ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡುವವರು ಈ ದೇಶದ ನೂರ ಮೂವತ್ತೈದು ಕೋಟಿ ಜನರು ಈ ಕಾನ್ಸ್ಟಿಟ್ಯೂಷನ್ ಅಕ್ಸೆಪ್ಟ್ ಮಾಡಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಕ್ಸೆಪ್ಟ್ ಮಾಡಿ ಇವತ್ತು ಮತ ಹಾಕಿ ಸರ್ಕಾರವನ್ನು ಆಯ್ಕೆ ಮಾಡಿದ್ದಾರೆ ನೀವು ಇವತ್ತು ಹೆಂಗೆ ಒಂದು ಕಡೆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದೀರಿ ಮತ್ತು ಹೇಳಿಕೆಗಳು ಬಂದಾಗ ಅದು ನಮ್ದು ಹೇಳಿಕೆ ಅಲ್ಲ ಅದು ಅವರ ವೈಯಕ್ತಿಕ ಹೇಳಿಕೆ ಅಂತ ರೀತಿಯಲ್ಲಿ ನೀವು ಮಾತಾಡ್ತೀರಿ ನನಗೆ ಅರ್ಥ ಆಗ್ತದೆ ಈಗ ಅನಂತಕುಮಾರ್ ಹೆಗ್ಡೆ ಬಗ್ಗೆ ನನಗೆ ಅರ್ಥ ಆಗ್ತದೆ ಅವರು ಡಿಪ್ರೆಷನ್ ಇಲ್ಲಿ ಇದ್ದಾರೆ ಅವರಿಗೆ ಬಿಜೆಪಿ ಸಹಾಯ ಮಾಡಬೇಕು ಎಲ್ಲಿಯಾದ್ರೂ ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು ಅವಶ್ಯಕತೆ ಇದೆ ಅವನಿಗೆ ಬಿಜೆಪಿ ಸುಮ್ಮನೆ ಕೂತ್ಕೊಳ್ಬೇಕು ಅವರು ಅಪ್ಪಿತಪ್ಪಿ ಹೇಳಿದೆ ನಿಮ್ಮ ಏಜೆಂಡ್ ಅವರು ಹಾಗಾಗಿ ಅವರಿಗೆ ಒಳ್ಳೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಅಂತ ನನ್ನ ಸಲಹೆ ಬಹಳ ತೊಂದರೆ ಹೇಳಿದೆ ಅವರಿಗೆ ಇದು ಈ ತೊಂದರೆ ಸರಿ ಮಾಡ್ಲಿಕ್ಕೆ ಬೇರೆ ಏನು ಆಗೋದಿಲ್ಲ ಹಾಗಾಗಿ ಹೆಲ್ತ್ ಕ್ರೈಸಿಸ್ ಇದೆ ಒಳ್ಳೆ ಡಾಕ್ಟರ್ ಚೆಕ್ಅಪ್ ಮಾಡಿ ಮಾತ್ರೆ ಕೊಟ್ಟರೆ ಅಥವಾ ಅದಕ್ಕೆ ಬೇಕಾದ ಚಿಕಿತ್ಸೆ ಮಾಡಿದ್ರೆ ಬಿಜೆಪಿಗೆ ಎಲ್ಲಿ ಒಂದು ಕಡೆ ಸ್ವಲ್ಪ ಇಲೆಕ್ಷನ್ ಅವರಿಗೆ ಶಾಂತಿ ಇರಬಹುದು ಅಂತ ನಾನು ಒಪ್ಪಿಕೊಡ್ತೇನೆ ಮತ್ತು ಬಿಜೆಪಿಯವರು ಈ ದ್ವಂದ್ವ ಮಾಡುವಂತದ್ದು ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡಲಿಕ್ಕೆ ಹೊರಡಿರ್ತಕ್ಕಂಥದ್ದು ನನ್ನ ಪ್ರಕಾರ ಒಬ್ಬ ರಾಜಕಾರಣಿಯಾಗಿ ನಾನು ತಿಳಿದು ಹೊಸ್ತಲ್ಲ ಭಾರತ ದೇಶದ ಎಪ್ಪತ್ತೈದನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಆ ಸ್ವಾತಂತ್ರ್ಯ ಸಂದರ್ಭದ ಎಪ್ಪತ್ತೈದನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಕೈಪಿಡಿ ಕೊಡ್ತಾರೆ ಎಲ್ಲ ಪಾರ್ಲಿಮೆಂಟ್ ಮೆಂಬರ್ಸ್ಗಳಿಗೆ ಅದಕ್ಕೆ ಸೆಕ್ಯುಲರಿಸ್ ಅಂತ ವರ್ಡ್ ಬಿಟ್ಟು ಬಿಡ್ತಾರೆ ಬಂಡೋ ಬಿಟ್ಟು ಬಿಡ್ತಾರೆ ಕಲಾಪದಲ್ಲಿ ಸೇರಿಸಿಕೊಡ್ತಾರೆ ಅದೇ ರೀತಿ ಜಂತರ್ ಮಂತರಲ್ಲಿ ಒಂದು ಬಿಜೆಪಿ ಸಂಘಟಿತ ಸಂಘಟನೆಗಳು ಕಾನ್ಸ್ಟಿಟ್ಯೂಷನ್ ಪ್ರತಿಯನ್ನ ಬೆಂಕಿ ಹಾಸ್ತಾರೆ ಅದಕ್ಕೂ ಅವರು ಮಾತಾಡಲ್ಲ ಮಾತಾಡೋದಿಲ್ಲ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಗೌರವವೇ ಇಲ್ಲ ಬೇರೆ ಏನಾದರೂ ಯಾರಾದರೂ ಮಾತಾಡಿದರೆ ಕಾನ್ಸ್ಟಿಟ್ಯೂಷನ್ಗೆ ಗೌರವ ಕಾನ್ಸ್ಟಿಟ್ಯೂಷನ್ಗ ಗೌರವ ಅಂತೇಳಿ ಬೊಬ್ಬೆ ಹೊಡಿತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನ ಪದೇ ಪದೇ ಹೇಳ್ತಾರೆ ಅನುಕೂಲ ಶಾಸ್ತ್ರಕ್ಕಾಗಿ ನಿಜ ಮನಸ್ಸಿನಲ್ಲಿ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬಗ್ಗೆ ದೇಶದ ಸಂವಿಧಾನ ಬಗ್ಗೆ ಗೌರವ ಇಲ್ಲ ಅವರದನ್ನು ಪಾಲನೆ ಮಾಡೋದಿಲ್ಲ ಅವರಿಗೆ ಅವರದೇ ಆದ ಒಂದು ಸಂವಿಧಾನವನ್ನು ಈ ದೇಶದಲ್ಲಿ ಅಜೆಂಡಾ ಅವರಿಗೆ ಇದೆ ಅಂತ ನನಗೆ ಅನಿಸ್ತದೆ ಅದಕ್ಕೆ ಈ ದೇಶದ ನೂರ ಮೂವತ್ತೈದು ಕೋಟಿ ಜನ ಒಪ್ಪುವುದಿಲ್ಲ ಹಾಗಾಗಿ ಅನಂತಕುಮಾರ್ ಹೆಡ್ಡೆ ಹೇಳಿದ್ದು ಅವರ ವೈಯಕ್ತಿಕ ಸ್ಟೇಟ್ಮೆಂಟ್ ಅಂತ ಏನು ನೀವು ಪ್ರತಿಭಟನೆ ಮಾಡಲಿಕ್ಕೆ ಹೋಗಿದ್ದೀರಿ ಇದು ಸರಿಯಾದದ್ದು ಅಲ್ಲ ಒಂದು ವೇಳೆ ಹೌದು ಅಂತಾದ್ರೆ ಇಮಿಡಿಯೇಟ್ಲಿ ಸಸ್ಪೆಂಡ್ ಮಾಡಿ ಔಟ್ ಫ್ರಮ್ ಯುವರ್ ಪಾರ್ಟಿ ಇಟ್ ಈಸ್ ನಾಟ್ ಎ ಸಿಂಪಲ್ ಇಶ್ಯೂ ಇದೊಂದು ಚಿಕ್ಕ ವಿಚಾರ ಅಲ್ಲ ಸಾಮಾನ್ಯ ವಿಚಾರ ಅಲ್ಲ ಇದೊಂದು ಘೋರ ಅಪರಾಧ ಹೌದುಂತಾದರೆ ಈ ದೇಶದ ಪ್ರಧಾನಮಂತ್ರಿಗಳು ಕೆಂಪುಗೋಟೆ ಮೇಲೆ ನಿಂತುಕೊಂಡು ಧ್ವಜಾರೋಹಣ ಮಾಡೋದು ಧ್ವಜ ಆರೋಹಣ ಮಾಡಿ ಈ ದೇಶಕ್ಕೆ ಗೌರವ ಕೊಡೋದು ಹೌದುಂತಾದರೆ ಇಮಿಡಿಯೇಟ್ ಬೇಕಿತ್ತು ಇದು ಇನ್ ಆ ಧೈರ್ಯ ನಿಮಗಿಲ್ಲ ಬಿಕಾಸ್ ಇವರಿಗೆ ನೋಡಲಿ ನಿಂತು ನಿಮ್ಮ ತಪ್ಪುಗಳನ್ನು ಮುಚ್ಚಿ ಹಾಕ್ಲಿಕ್ಕೆ ಪದೇ ಪದೇ ಇಂತಹ ವಿಚಾರಗಳ ಬಗ್ಗೆ ನೀವು ಮಾತಾಡ್ತಾ ಇರ್ತೀರಿ ಇವತ್ತು ಸಿ ಎ ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆಕ್ಟ್